ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೋಮತನ್, ಎಸ್ ಕೆ ಗ್ರೂಪ್ಸ್ ಮಾಲೀಕ ನಾನು. ನಾನು ಈ ಕ್ಯಾಂಪ್ ಹದಿಮೂರನೇ ಕ್ಯಾಂಪ್ ನಾನು ಮಾಡ್ತಾ ಇದ್ದೀನಿ, ಪ್ಲಸ್ ಜಾಬ್ ಫೇರ್ ಮಾಡ್ತಾ ಇದ್ದೀನಿ. ನಾನು ಬಂದು ಯಾವುದೇ ಜಾತಿ ಧರ್ಮ ಯಾವುದು ನೋಡಲ್ಲ, ಎಲ್ಲರೂ ಒಂದೇ ಜಾತಿ, ಎಲ್ಲ ನಮ್ಮವರು, ಎಲ್ಲರೂ ನಮ್ಮ ತಾಯಿಗೆ ಹುಟ್ಟಿರೋರು, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಇರುವಂಥ ಫ್ಯಾಮ್ಲಿಗೆ ಹುಟ್ಟಿರೋರು. ಇದು ನಮ್ಮ ಫ್ಯಾಮ್ಲಿ ಜನ್ರೇಷನಿಂದ ನಾವು ಮಾಡ್ತಾ ಇದ್ದೀವಿ. ಬಟ್ ಯಾರು ಇವಾಗ ತನಕ ಔಟ್ ಸೈಡು ಇದು ಮಾಡ್ತಾ ಇಲ್ಲ. ಇವಾಗ ನಾನು ಬಂದು ಮಾಡ್ತಾ ಇರೋದ್ರಿಂದ ಹದಿಮೂರನೇ ಕ್ಯಾಂಪಿಗೆ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೆ I operation ಮತ್ತು ಕ್ಯಾನ್ಸರ್, ಹಾರ್ಟ್ ಪ್ರತಿಯೊಂದು ಮಾಡ್ತಾ ಇರೋದ್ರಿಂದ ಸಂತೋಷ ಆಗಿದ್ದೀನಿ. ಇವತ್ತು ಐದು ಕಡೆ ನಮ್ಮದು ಕ್ಯಾಂಪ್ ನಡೀತದೆ. ಒಂದು ಪ್ರಕಾಶ್ ನಗರ ಚಂದ್ರ ಸ್ಕೂಲ್ನಲ್ಲಿ ಕ್ಯಾನ್ಸರ್ ಮತ್ತು ಬೋನ್ಸ್ದು sugar, B P, E C G ಮಾಡ್ತಾ ಇದ್ದೀನಿ. ಆಮೇಲೆ ಬಿ ಬಿ ಎಂ ಪಿ ಸ್ಕೂಲ್ನಲ್ಲಿ ಅಲ್ಲೂ ಕಣ್ಣು ತಪಾಸಣೆ ಮೋದಿ ಹಾಸ್ಪಿಟ್ಲಿಂದ ಅದು ಮಾಡ್ತಾ ಇದ್ದೀವಿ. Thyroid, sugar, B P, E C G ಅಲ್ಲಿ ಮಾಡ್ತಾ ಇದ್ದೀವಿ. ಗ್ರೌಂಡ್ನಲ್ಲಿ ಜಾಬ್ ಫೇರ್ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೆ ಜಾಬ್ ಇವಾಗ ತನಕ ಒಂದು ಇಪ್ಪತ್ತು ಜನಕ್ಕೆ ಜಾಬ್ ಸಿಕ್ಕಿದೆ. ಹಲವಾರು ಕಂಪನಿಗಳು ಬಂದಿದ್ದಾರೆ, ಎಮ್ ಎನ್ ಸಿ ಕಂಪನಿ ಬಂದಿದ್ದಾರೆ, ಇಪ್ಪತ್ತೈದು ಪ್ಲಸ್ ಕಂಪನಿಗಳು ಬಂದಿದ್ದಾರೆ. ಈ ಗ್ರೌಂಡ್ನಲ್ಲಿ ನಾವು ಕಣ್ಣನ್ನು ಇದು ಮಾಡ್ತಾ ಇದ್ದೀವಿ. ಸೌತ್ ಇಂಡಿಯಾದಲ್ಲಿ ನಂಬರ್ ಒನ್ ಹಾಸ್ಪಿಟ್ಲ್ ಇದು. ಪ್ರತಿಯೊಬ್ಬರಿಗೆ ಇವತ್ತಿಗೆ ನೂರೈವತ್ತರಿಂದ ಇನ್ನೂರು ಜನ ಬಂದಿದ್ದಾರೆ. ಸುಮಾರು ಒಂದು ಐವತ್ತು ಜನಕ್ಕೆ ಆಪ್ರೇಷನ್ ಆಗ್ತಾ ಇದೆ. ಸಂತೋಷ ಆಗುತ್ತೆ. ಇವತ್ತು ನಿನ್ನೆ ಇವತ್ತು ಪ್ರೋಗ್ರಾಮ್ನಲ್ಲಿ ಮುನ್ನೂರು ಜನ ಮುನ್ನೂರೈವತ್ತು ಜನಕ್ಕೆ ಆಪ್ರೇಷನ್ ಆಗ್ತಾ ಇದೆ. ಐನೂರು ಜನಕ್ಕೆ ಮೇಲೆ ಸ್ಪೆಕ್ಸ್ ಕೊಡ್ತಾ ಇದ್ವಿ, ಫ್ರೀಯಾಗಿ ಮಾಡ್ತಾ ಇದ್ವಿ. ಯಾರ ಹತ್ರನೂ ಒಂದು ರೂಪಾಯಿ ತಗೊಳ್ತಾ ಇಲ್ಲ.
ನಾನು ಇರೋವರೆಗೂ ಮಾಡ್ತೀನಿ.
ನಾನು ಇರೋ ತನಕ ಮಾಡ್ತೀನಿ. ಇದು ನನ್ನ ಕಂಪನಿ ಸಲುವಾಗಿ ಎಸ್ ಕೆ ಗ್ರೂಪ್ಸಿಂದ ನಾನು ಮಾಡ್ತಾ ಇರೋದ್ರಿಂದ ಯಾವುದು ಪಾಲಿಟಿಕ್ಸ್ ಮತ್ತು ಯಾರು ಇವರು ಅವ್ರ ಬಗ್ಗೆ ನಾನು ಇದು ಹೇಳಕ್ಕೆ ಇಷ್ಟ ಇಲ್ಲ. ನಾನು ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಏನಾದ್ರು ಸಹಕಾರ ನಿಮ್ಗೆ ಏನೋ ಸಿಗ್ತಾ ಇದೆಯಾ?
ಸರ್, ಇವತ್ತು ತನಕ ನಾನು ಯಾರ ಹತ್ರನೂ ಒಂದು ರೂಪಾಯಿ ಡೊನೇಷನ್ ಆಯಿತು ಇಲ್ಲ, ಯಾರ ಹತ್ರನೂ ನಾನು ಯಾರ ಹತ್ರನೂ ಕೇಳಿ ನಾನು ಏನು ದುಡಿಮೆ ಮಾಡ್ತೀನಿ ಆ ದುಡಿಮೆನಲ್ಲಿ ಸ್ವಲ್ಪ ಇದಕ್ಕಂತ ನಾನು ಮಾಡಿ ಮಾಡ್ತಾ ಅಂತ ಮಾಡ್ತಾ ಇದ್ದೀನಿ ಸರ್. ನಂದು ಏಡೆಡ್ ಸ್ಕೂಲ್ನಲ್ಲಿ ಪಾರ್ಟ್ನರ್ ಆಗಿದ್ವಿ. ಅವತ್ತು education more than ten thousand students ಮೇಲೆ ಫ್ರೀ ಎಜುಕೇಷನ್ ಕೊಟ್ಟಿದ್ವಿ, ನರ್ಸರಿಯಿಂದ ಟೆಂತ್ ತನಕ. ಆ ಥರ ನಾವು ಮಾಡ್ಕೊಂಡು ಬಂದು ಇವಾಗ ಈ ಮೆಡಿಕಲ್ ಕ್ಯಾಂಪ್ ಇದು ಹದಿಮೂರನೇ ಕ್ಯಾಂಪ್ ಮಾಡ್ತಾ ಇರೋದು. ಅದರಿಂದ ಪ್ರತಿಯೊಂದು ಮಾಡ್ತಾ ಇದ್ದೀನಿ. ಎಲ್ಲ ಹಾಸ್ಪಿಟ್ಲ್ ಅವರು ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಪ್ಲಸ್ ಅವ್ರು ಎನ್ಕರೇಜ್ ಮಾಡಿ ನಮ್ಮ ಏರಿಯಾಕ್ಕೆ ಇದೇ ಫಸ್ಟ್ ಟೈಮ್ ಜಾಬ್ ಪ್ಲೇಸ್ಮೆಂಟ್ ಮಾಡಿರೋದು. ಯಾರು ಇದುವರೆಗೆ ಶ್ರೀರಾಮ್ಪುರಂ ಅಂತ ಬರ್ತಾ ಇಲ್ಲ. ಇವಾಗ ಅವರೆಲ್ಲ ಬಂದಿರೋದ್ರಿಂದ ತುಂಬ ಸಂತೋಷ ಆಗ್ತಾ ಇದೆ. ಫರ್ದರ್ ಕಂಟಿನ್ಯೂ ಆಗುತ್ತೆ. ಫರ್ದರ್ ಇನ್ನೂ ನಾವು ಹೈಲೈಟ್ ಮಾಡಿ ಎಲ್ಲರಿಗೂ ಜಾಬ್ ಕೊಟ್ಟು ಒಂದು ಏರಿಯಾನ ಹೈಲೈಟ್ ಆಗಿ ಚೇಂಜ್ ಮಾಡಬೇಕಂತ ಪ್ರತಿ ತಿಂಗಳು ಐ ಕ್ಯಾಂಪ್ಗಳು ಮಾಡ್ತಾ ಇದ್ವಿ. ಪ್ರತಿ ತಿಂಗಳು ಕ್ಯಾನ್ಸರ್ ಕ್ಯಾಂಪು ಮಾಡ್ತಾ ಇದ್ವಿ, ಹಾರ್ಟ್ ಮಾಡ್ತಾ ಇದ್ವಿ. ಎರಡು ತಿಂಗಳಿಗೆ ಒಂದ್ಸಲ ಹಾರ್ಟ್ ಮತ್ತು ಕ್ಯಾನ್ಸರ್ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಐದು ಮಾಡ್ತಾ ಇದ್ವಿ ಸರ್.
ಈ ನಿಟ್ಟಿನಲ್ಲಿ ತಮ್ಮ
ಅದು ಬಂದು ನಿಮಗೆ ಸರಿಯಾಗಿ ಗ್ರೋತ್ ಬರಲ್ಲ. ಕೆಮಿಕಲ್ನಲ್ಲಿ ಗ್ರೋ ಆಗೋದ್ರಿಂದ ಏನು ತಿಂತಾ ಇದ್ರು ಕಾಯಿಲೆಗಳು ಬಂದೇ ಬರುತ್ತಲ್ವ ಸರ್. ಇವಾಗ ಯಾವುದಾದ್ರೆ ನೀವು ವಿತೌಟ್ ನ್ಯಾಚುರಲ್ನಲ್ಲಿ ಮಾಡೋಕ್ಕಾದ್ರೆ ಏನೂ ತೊಂದರೆ ಇಲ್ಲ. ಪ್ರತಿಯೊಂದು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಕಾಯಿಲೆಗಳು ಬಂದೇ ಬರ್ತಾ ಇದೆ. ತುಂಬ ಸಂತೋಷ ಆಗ್ತಾ ಇದೆ. ಪ್ರತಿಯೊಬ್ಬರು ಬಂದು ಎನ್ಕರೇಜ್ ಮಾಡ್ತಾ ಇದ್ದಾರೆ. ಎಲ್ಲರೂ ಜನರು ನನಗೆ ಬಂದು ಸಾಥ್ ಕೊಡ್ತಾ ಇರೋದ್ರಿಂದ ಅವರೆಲ್ಲರಿಗೂ ಧನ್ಯವಾದಗಳು ಸರ್.